7ನೇ ಬ್ಲಾಕು ಪಶ್ಚಿಮ ನೂತನವಾಗಿ ನಿರ್ಮಿಸಿರುವ ದ್ರೋಣ ಕ್ರೀಡಾ ಸಂಕೀರ್ಣ, ಅಂದರೆ ದ್ರೋಣ ಸ್ಪೋರ್ಟ್ಸ್ ಕಾಂಪ್ಲೆಕ್ಸನ್ನು ಇವತ್ತು ಮಾನ್ಯ ಪದ್ಮನಾಭನಗರ ಶಾಸಕರು, ಕರ್ನಾಟಕ ವಿರೋಧ ಪಕ್ಷದ ನಾಯಕರಾದ ಶ್ರೀ ಆರ್. ಅಶೋಕ್ ಅವರ ಅಮೃತ ಹಸ್ತದಿಂದ ಇವತ್ತು ಈ ಉದ್ಘಾಟನೆ ಆಯಿತು. ಇಡೀ ವಾರ್ಡಿನ ಎಲ್ಲ NGOS ಅವರು, ಅಸೋಸಿಯೇಷನ್ನ ಮುಖ್ಯಸ್ಥರು ಮತ್ತು ಎಲ್ಲ ನಾಗರಿಕರು ಮತ್ತು ಎಲ್ಲ ಕಾರ್ಯಕರ್ತ ಬಂಧುಗಳು ಮತ್ತು ಎಲ್ಲ ಮತದಾರರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ವಿಶೇಷವಾಗಿ ಈ ಒಂದು ಕ್ರೀಡಾ ಸಂಕೀರ್ಣದಲ್ಲಿ ಒಟ್ಟು ನಾಲ್ಕು ಅಂತಸ್ತಿದೆ. ಕೆಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ ಜೊತೆಗೆ ಒಂದು ಐದು ಮಳಿಗೆಗಳಿದೆ. ಅಲ್ಲಿ ಸರ್ಕಾರಿ ಇದು ಹಾಪ್ಕಾಮ್ಸ್ ಮಾರ್ಕೆಟ್ ಬರುತ್ತೆ, ರೇನ್ ವಾಟರ್ ಹಾರ್ವೆಸ್ಟಿಂಗ್ ಪ್ಲ್ಯಾಂಟ್ ಒಂದು ಬರುತ್ತೆ. ಮತ್ತು ರೆಸಿಡೆನ್ಷಿಯಲ್ ವೆಲ್ಫೇರ್ ಅಸೋಸಿಯೇಷನ್ ಅವ್ರಿಗೆ ಒಂದು ಕಾರ್ಯಾಲಯ ಒಂದು ಆಫೀಸನ್ನು ಕೂಡ ಒಂದು ಮಾಡ್ತಾಯಿದ್ದೀವಿ. ಹಾಗೆಯೇ ಮೊದಲನೇ ಹಂತದಲ್ಲಿ ಒಂದು ಮಿನಿ ಬಾಲ್ ಭವನ, ಅತ್ಯಾಧುನಿಕದ ಈಗಿನ ಮಕ್ಕಳಿಗೆ ಭಾಳ ವೈಜ್ಞಾನಿಕವಾಗಿ ಅಲ್ಲಿ 1ರಿಂದ 5 ವರ್ಷದವರೆಗೂ, ಅಂದರೆ ಏನು ಬೇಬಿ ನರ್ಸರಿಗೆ ನಾವು ಕಳಿಸ್ತೀವಲ್ಲ, ಅಲ್ಲಿ ಮಕ್ಕಳ ಅಲ್ಲಿಗೇ ಅವರಿಗೆ ಒಂದು ವಿದ್ಯಾಭ್ಯಾಸ ನೀಡೋದು ಮತ್ತು ಮಕ್ಕಳಿಗೆ ಆಟೋಪಚಾರಗಳು ಎಲ್ಲ ನೀವೆಲ್ಲರೂ ನೋಡಿದ್ದೀರ. ಭಾಳ ವಿಶೇಷವಾಗಿ ಅದನ್ನು ನಾವು ನಿರ್ಮಿಸಿದ್ದೀವಿ. ಅದರ ಮೊದಲನೇ ಫ್ಲೋರ್ನಲ್ಲಿ ಒಂದು ಇ ಲೈಬ್ರರಿ ಅನ್ನು ನಾವೊಂದು ಮಾಡಿದ್ದೀವಿ. ಆ ಲೈಬ್ರರಿ ವಿಶೇಷವಾಗಿ ಎಲ್ಲ ಹಿರಿಯ ನಾಗರಿಕರಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಓದೋದಕ್ಕೆ ದಿನನಿತ್ಯ ನ್ಯೂಸ್ ಪೇಪರ್ಗಳನ್ನು ವ್ಯವಸ್ಥೆ ಮಾಡಿರುತ್ತೆ. ಮಕ್ಕಳಿಗೆ ಇಂಟರ್ನೆಟ್ಗೆ ಮತ್ತು ಕಂಪ್ಯೂಟರ್ಸ್ ವ್ಯವಸ್ಥೆ ಮಾಡಿದೆ, ಅಂದರೆ ಈ ಲೈಬ್ರರಿಯಲ್ಲಿ ತಿಳ್ಕೊಳ್ಳೋದಕ್ಕೆ. ಮತ್ತು ಅದರಲ್ಲೇ ಐದಾರು ಸಬ್ಜೆಕ್ಟ್ ಇರುತ್ತೆ ಆ ಲೈಬ್ರರಿಯಲ್ಲಿ. ಸೊ ಈ ಥರ ಒಂದು ವಿಶೇಷವಾಗಿ ಲೈಬ್ರರಿಯನ್ನು ನಾವು ಇವತ್ತು ನಿರ್ಮಾಣವನ್ನು ಮಾಡಿದ್ದೀವಿ. ಹಾಗೆ ಎರಡನೇ ಹಂತದಲ್ಲಿ ಅಂತಾರಾಷ್ಟ್ರೀಯ ದರ್ಜೆಯ ಒಂದು ಟೇಬಲ್ ಟೆನ್ನಿಸ್ ಅಕಾಡೆಮಿ, ಅಂದರೆ ಕೋರ್ಟನ್ನು ನಿರ್ಮಾಣ ಮಾಡಿದ್ದೀವಿ. ಅದರಲ್ಲಿ ಸುಮಾರು 12 ಟೇಬಲ್ ಇದೆ. ವಿಶ್ವಮಟ್ಟದ ಏನು ಇವಾಗ ಮೊನ್ನೆ ಒಲಿಂಪಿಕ್ಸಲ್ಲಿ ನೋಡಿದ್ವಿ, ಆ ಥರದ ಒಂದು ಟೇಬಲ್ ಟೆನ್ನಿಸ್ ಆ ಕಡೆ ಇದನ್ನು ಅಂಗಣವನ್ನು ನಿರ್ಮಾಣವನ್ನು ಮಾಡಿದ್ದೀವಿ. ಹಾಗೆಯೇ ಪ್ರತಿ ಅದರ ಮೇಲ್ಗಡೆ ಶಟಲ್ ಕೋರ್ಟ್ ಬ್ಯಾಡ್ಮಿಂಟನ್ ಕೋರ್ಟನ್ನು ಕೂಡ ನಿರ್ಮಾಣ ಮಾಡಿದ್ವಿ. 2 ಕೋರ್ಟ್ ಇರುತ್ತೆ ಅದು. ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಆ ಕೋರ್ಟನ್ನು ನಿರ್ಮಾಣ ಮಾಡಿದ್ದೀವಿ. ಎಲ್ಲ ವಿಶೇಷವಾಗಿ ಎಲ್ಲ ಅಂತಸ್ತಲ್ಲೂ ಕೂಡ ಶೌಚಾಲಯಗಳಿಗೆ ವ್ಯವಸ್ಥೆ, ಡ್ರೆಸ್ಸಿಂಗ್ ರೂಮ್ಸು, ಕ್ರೀಡಾಪಟುಗಳಿಗೆ, ಮತ್ತು ರೆಸ್ಟ್ ತೊಗೊಳ್ಳೋದಕ್ಕೆ ಜಿಮ್ಮು, ಮತ್ತು ಈ ಎಲ್ಲ ಎಕ್ಸಸೈಸ್ಗೆ ಫ್ರೀ ಇದು ಪೂರ್ವ ತಯಾರಿ ಎಕ್ಸಸೈಸ್ ಮಾಡೋಕ್ಕೆ ಒಂದು ಸಣ್ಣ ಜಿಮ್ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಸೊ ಒಟ್ಟಾರೆ ಇದೊಂದು ಪ್ರಾಜೆಕ್ಟ್, ಇದು ಕರೇಸಂದ್ರಲ್ಲಿ ಒಂದು ಕನಸಿನ ಪ್ರಾಜೆಕ್ಟ್ ಒಂದು ತಪ್ಪಾಗಲಾರ್ದು. ಮಾನ್ಯ ಶಾಸಕರು ನೀಡಿದಂಥ ಅನುದಾನದಲ್ಲಿ ಯಾವುದೇ ಕೂಡ ನಾವು ರಸ್ತೆಗಳಿಗಾಗಲಿ ಮತ್ತು ಮೋರಿಗಳಿಗಾಗಲಿ ಬೇರೆ ಇನ್ಯಾವುದಕ್ಕೂ ಉಪಯೋಗಿಸ್ಲಿಲ್ಲ. ಶಾಶ್ವತವಾಗಿ ಉಳಿಯುವಂಥ ಒಂದು ಕಾರ್ಯವನ್ನು ಮಾಡಿದ್ದೀವಿ ಈ ಥರ ಕಟ್ಟಡಗಳ ಮೂಲಕ. ಸುಮಾರು ಅಂದಾಜು ಒಂದು 25 ಕೋಟಿ ರೂಪಾಯಿಯಷ್ಟು ಅನುದಾನ ಈ ವಾರ್ಡಿಗೆ ದೊರಕಿಸಿಕೊಟ್ಟಿದ್ದಾರೆ ಶಾಸಕರು. ಅದರಲ್ಲಿ ನಾವು ವಿಶೇಷವಾಗಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಮುಂದಿನ 3 ತಿಂಗಳಲ್ಲಿ ಅದನ್ನು ಓಪನ್ ಮಾಡೋರಿದ್ದೀವಿ. ಹಾಗೆ ಅಟಲ್ ಬಿಹಾರಿ ವಾಜಪೇಯಿ ಈಗಾಗಲೇ ವಾಜಪೇಯಿ ಪಾರ್ಕನ್ನು, ಉದ್ಯಾನವನ್ನು ನಾವು ಉದ್ಘಾಟನೆ ಮಾಡಿ ಈಗ ಮೊನ್ನೆ ಲೋಕಾರ್ಪಣೆ ಮಾಡಿದ್ದೀವಿ. ಹಾಗೆಯೇ ಒಂದು ಹೆಲ್ತ್ ಕ್ಲಿನಿಕ್ಗಳಿಗೆ ವಿಶೇಷವಾದ ಸ್ಥಳಾವಕಾಶ ಮಾಡಿಕೊಟ್ಟು ಆ ಹೆಲ್ತ್ ಕ್ಲಿನಿಕ್ಕಿಗೆ ಸಾರ್ವಜನಿಕರಿಗೆ ಯಾವುದೂ ತೊಂದರೆ ಆಗ್ದಂಗೆ ಅವ್ರಿಗೆ ಸಪ್ರೇಟಾಗಿ ಆ ಒಂದು ಕಟ್ಟಡವನ್ನು ನಿರ್ಮಾಣವನ್ನು ಮಾಡಿದ್ದೀವಿ. ಹಾಗೆಯೇ ಹಸಿರು ತೋರಣ ಅಂತ ಹೇಳಿ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನ ಒಂದು ಭಾಳಷ್ಟು ಚೆನ್ನಾಗಿ ಅದನ್ನು ಲೋಕಾರ್ಪಣೆ ಮಾಡಿದ್ದೀವಿ. ಹಾಗೆಯೇ ನಮ್ಮ ಇಲ್ಲಿ ಸ್ಮಶಾನದಲ್ಲಿ ಕೆಲಸ ಮಾಡುವಂಥ ಡಿಗ್ಗರ್ಸ್ ಮತ್ತು ಅಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಡಿಗ್ಗರ್ಸ್ ಕ್ವಾರ್ಟರ್ಸ್ ಕೂಡ, ಯಾಕಂದರೆ ಸಮಾಜದಲ್ಲಿ ಅಂತ್ಯ ಸಂಸ್ಕಾರ ಮಾಡುವಂಥ ಕೆಲಸ ಮಾಡುವಂಥ ಪಾಪ ಕಾರ್ಮಿಕರು, ಅವರಿಗೆ ಡಿಗ್ಗರ್ಸ್ ಕ್ವಾರ್ಟರ್ಸನ್ನು ನಿರ್ಮಾಣ ಮಾಡಿದ್ವಿ.